ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ 2021ರ ಒಂದು TET ಪರೀಕ್ಷೆ ಏನಾಗಿತ್ತು, ಸೊ ಅದರ ಒಂದು english ಗೆ ಸಂಬಂಧಪಟ್ಟ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ. ಸೊ ನೆಕ್ಸ್ಟು ಏನು TET exam ಬರ್ತಾ ಇದೆ, ಡಿಸೆಂಬರ್ 7ನೇ ತಾರೀಕಿಗೆ ಏನು TET exam ಇದೆ. ಸೊ TET exam ಬರೆಯೋರಿಗೆ ಈ ಒಂದು ವಿಡಿಯೋ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ, ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ಒಂದು ಮಾಡೆಲ್ ಕ್ವೆಶನ್ ಪೇಪರ್ನ ನೋಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇದಾಗಿ ನಮಗೆ english ಅಥವಾ ಕನ್ನಡ ಲ್ಯಾಂಗ್ವೇಜ್ ಅಂತ ಬಂದಾಗ ನಮಗೆ ಅದರಲ್ಲಿ ಏನು ಸಿಗುತ್ತೆ, ಪ್ಯಾಸೇಜ್ ರೈಟಿಂಗ್ ಸಿಗುತ್ತಲ್ವ. ಸೊ ಇಲ್ಲಿ ಕೂಡ ಹಾಗೆಯೇ ನಮಗೆ ಒಂದು ಪ್ಯಾಸೇಜ್ನ ಕೊಟ್ಟಿರ್ತಾರೆ. ಸೊ ಅದರ ಒಂದು ಅಗತ್ಯ ಇಲ್ಲ ಅನ್ಕೋತೀನಿ, ಯಾಕಂದರೆ ಆ ಪ್ಯಾಸೇಜಲ್ಲೇ ನಮಗೆ ಕ್ವೆಶನ್ಗೆ ಆನ್ಸರ್ಸ್ ಇರುತ್ತೆ. ಸೊ ಇದರಲ್ಲಿ ನಾವು ಬಹಳ ಈಸಿಯಾಗಿ ಸ್ಕೋರ್ನ ಮಾಡ್ಬೋದು. ಸೊ ಎಷ್ಟರಿಂದ ಅಂದರೆ 1ರಿಂದ 8ನೇ ಒಂದು ಪ್ರಶ್ನೆ ತನಕ. ಸೊ ಹಾಗಾಗಿ ನಾವು 8 ಮಾರ್ಕ್ಸನ್ನು ಇಲ್ಲಿ ಆರಾಮಾಗಿ ಸ್ಕೋರ್ ಮಾಡ್ಬೋದು. ಆ್ಯಂಡ್ ನೆಕ್ಸ್ಟು ಇದೆಂತ ಪ್ಯಾಸೇಜ್. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ನಿಮಗೆ ಪ್ರೋಸ್ ಇರುತ್ತೆ, ಆಯಿತಾ. ಅಂದರೆ ಒಂದು ಪದ್ಯ ಕೊಟ್ಟಿರ್ತಾರೆ, read the text below and the answer from 9 to 15 ಅಂತ. ಅಂದರೆ ಇಲ್ಲಿ ಕೆಳಗಡೆ ಕೊಟ್ಟಿರುವಂತಹ ಒಂದು ಪೋಯಮ್ನ ನೀವು ಓದಿ ಅಂತ ಏನು ಮಾಡಬೇಕು, 9ರಿಂದ 15ನೇ ಪ್ರಶ್ನೆ ತನಕ ನೀವು ಆನ್ಸರ್ನ ಮಾಡಬೇಕು. ಸೊ ಇದು ಕೂಡ ಈಸಿ ಇರುತ್ತೆ, ಇದನ್ನು ಸಹ ನೀವು ಏನು ಮಾಡ್ಬೋದು, ಬಹಳ ಈಸಿಯಾಗಿ ಸ್ಕೋರ್ ಮಾಡ್ಬೋದು. ನೆಕ್ಸ್ಟು 16ನೇ ಪ್ರಶ್ನೆಯಿಂದ ನಿಮಗೆ ಟಫ್ ಅಂತ ಅನಿಸುತ್ತೆ, because ಇಲ್ಲಿ ನಿಮಗೆ ಗ್ರಾಮರ್ ಕೇಳಿರ್ತಾರೆ ಮತ್ತು ಪೆಡಗಾಗಿ ಕೂಡ ಕೇಳಿರ್ತಾರಲ್ವ. ಹಾಗಾಗಿ ಈಗ 16ನೇ ಒಂದು ಪ್ರಶ್ನೆಯನ್ನು ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡಿ, Answer the questions from 16 to 30, choosing the most appropriate option following the given directions ಅಂತಂದರೆ 16ರಿಂದ 30ನೇ ಪ್ರಶ್ನೆ ಏನಿದೆ, ಏನು ಡೈರೆಕ್ಷನ್ಸ್ ಕೊಟ್ಟಿರ್ತಾರೆ, ಸೊ ಅದರ ಮುಖಾಂತರ ನಾವು ಆನ್ಸರ್ ಮಾಡಬೇಕಂತ. ಸೊ ಇಲ್ಲಿ ಫಸ್ಟ್ 16ನೇ ಒಂದು ಪ್ರಶ್ನೆ ನೋಡಿ, ಇಲ್ಲಿ dash Ganga is dash sacred river ಅಂತ ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ಎರಡು ಡ್ಯಾಶ್ ಕೊಟ್ಟಿದ್ದಾರೆ. ಸೊ ಆ ಎರಡು ಡ್ಯಾಶ್ಗೆ ನಾವೇನು ಮಾಡಬೇಕು, ಇಲ್ಲಿ ಕೊಟ್ಟಿದ್ದಾರೆ ನೋಡಿ, the correct articles to be filled in the blanks are dash ಅಂತ. ಸೊ ಇಲ್ಲಿ ಆರ್ಟಿಕಲ್ನ ನಾವು ಫಿಲ್ ಮಾಡಬೇಕು. ಸೊ ಆರ್ಟಿಕಲ್ಸ್ ಗೊತ್ತಲ್ಲ, ಎ ಆ್ಯಂಡ್ ಸೊ ಇದನ್ನು ಆರ್ಟಿಕಲ್ ಅಂತ ಹೇಳ್ತೀವಿ. ಸೊ ಇದರಲ್ಲಿ ಕೆಳಗೆ ಕೊಟ್ಟಿದ್ದಾರೆ ನೋಡಿ, a an, second the a, third a the, option 4 an and the ಅಂತ ಕೊಟ್ಟಿದ್ದಾರೆ. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಆರ್ಟಿಕಲ್ನ ನಾವು ಅಲ್ಲಿ ಫಿಲ್ ಮಾಡಬೇಕು. ಯಾವುದು ಹಾಗಾದರೆ ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು ಇದಕ್ಕೆ? ಎಸ್, ಆಪ್ಷನ್ 2 ನೋಡಿ, the and A ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಹೇಗೆ ಆ ವಾಕ್ಯನ ಫಿಲ್ ಮಾಡ್ಬೋದಂದರೆ, the Ganga, so first one ಇಲ್ಲಿ ದ ಬರುತ್ತೆ, the Ganga is A ಬರುತ್ತೆ ಇಲ್ಲಿ. So the and a, the Ganga is a sacred river ಅನ್ನೋದು ಸರಿಯಾಗಿರುವಂತಹ ಉತ್ತರ. So we use the ಈ ಒಂದು ದ ಇದೆಯಲ್ಲ, so we use the before names of rivers, seas, oceans, mountains and famous buildings. For example, the Ganga, the Nile, the Himalayas, the Taj Mahal. So the Ganga is correct, ಆಯಿತಾ? ಯಾವುದೇ ಒಂದು ನದಿಗಳಾಗಿರ್ಬೋದು, ಪರ್ವತಗಳಾಗಿರ್ಬೋದು, ಸಮುದ್ರಗಳಾಗಿರ್ಬೋದು, ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ ಆಗಿರ್ಬೋದು, ಸೊ ಈ ರೀತಿ ಪ್ರಸಿದ್ಧ ಸ್ಥಳಗಳ ಮುಂದೆ ನಾವು ದ ಅನ್ನುವಂತಹ ಒಂದು ಉಪಪದವನ್ನು ಏನು ಮಾಡ್ತೀವಿ, ಬಳಸ್ತೀವಿ. So we use a before a singular countable noun when we talk about something in general. For example, a river, a teacher, a book. So a sacred river is correct. ಅಂದರೆ ಸಾಮಾನ್ಯವಾಗಿ ಒಂದು ವಸ್ತು ಆಗಿರ್ಬೋದು ಅಥವಾ ವ್ಯಕ್ತಿಯನ್ನು ಹೇಳಬೇಕಾದ್ರೆ ನಾವು ಎ ಅನ್ನುವಂತಹ ಒಂದು ಉಪಪದವನ್ನು ಬಳಸ್ತೀವಿ. ಸೊ ಹಾಗಾಗಿ ಅ ಸೀಕ್ರೆಟ್ ರಿವರ್ ಅಥವಾ ಎ ಸೀಕ್ರೆಟ್ ರಿವರ್ ಅನ್ನೋದು ಒಂದು ಪವಿತ್ರ ನದಿಯಾಗಿರುತ್ತೆ. ಸೊ ಹಾಗಾಗಿ ಇಲ್ಲಿ ಎ ಅನ್ನೋದನ್ನು ನಾವು ಬಳಸ್ತೀವಿ. ಸೊ ಗಂಗಾ ಒಂದು ಪವಿತ್ರವಾದ ನದಿಯಾಗಿದೆ ಅನ್ನೋದು ಇದರ ಒಂದು ಕನ್ನಡ ಟ್ರಾನ್ಸ್ಲೇಷನ್ ಆಗುತ್ತೆ. Ganga is a sacred river ಅಂದರೆ ಗಂಗಾ ಒಂದು ಪವಿತ್ರ ನದಿಯಾಗಿದೆ ಅಂತ. ಹಾಗಾಗಿ ಈ ಪ್ರಶ್ನೆಗೆ ಸ್ನೇಹಿತರೆ ಆಪ್ಷನ್ 2 ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಓಕೆನಾ? ಸೊ ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ. ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ ನೋಡೋಣ. He is the doctor dash treated my sister. The correct linker to be filled in the blank is dash ಅಂತ ಕೇಳಿದ್ದಾರೆ. ಅಂದರೆ he is the doctor dash treated my sister, ಅಲ್ಲಿ ಲಿಂಕಿಂಗ್ ವರ್ಡ್ನ ನಾವೇನು ಮಾಡಬೇಕಾಗತ್ತೆ, ಮೆನ್ಷನ್ ಮಾಡಬೇಕಾಗತ್ತೆ. ಸೊ ಯಾವ್ದು ಹಾಗಾದರೆ ಲಿಂಕಿಂಗ್ ವರ್ಡು? ಇಲ್ಲಿ ನೋಡಿ, ಇಲ್ಲಿ ಆಪ್ಷನ್ ಎ, ಆಪ್ಷನ್ 1 ಹೂ, ಆಪ್ಷನ್ 2 when, option 3 wear, option 4 Y ಅಂತ ಇದೆ. ಸೊ ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಏನಿರ್ಬೋದು? ಎಸ್, ಆಪ್ಷನ್ 1 ಹೂ ಅನ್ನೋದು ಆನ್ಸರ್ ಆಗುತ್ತೆ. He is the doctor who treated my sister ಅಂತ. ಅಂದರೆ ಇಲ್ಲಿ ಹೂ ಅನ್ನುವಂತಹ ಒಂದು ಉಪಪದವನ್ನು ವ್ಯಕ್ತಿಗಳ ಬಗ್ಗೆ ಹೇಳಬೇಕಾದ್ರೆ ಬಳಸ್ತಾರೆ. ಫಾರ್ ಎಕ್ಸಾಂಪಲ್, ಹೂ ಅನ್ನುವಂತಹ ಬಂದ ವ್ಯಕ್ತಿ ಯಾರು, ಹೂ ಥಾಟ್ ಮೀ ನನಗೆ ಬೋಧಿಸಿದವರು ಅಂತ. ಸೊ ಇಲ್ಲಿ ಡಾಕ್ಟರ್ ವ್ಯಕ್ತಿ, ಹಾಗಾಗಿ ಇಲ್ಲಿ ಹೂ ಅನ್ನುವಂತಹ ಒಂದು ಪದವನ್ನು ನಾವು ಸೇರಿಸಬೇಕಾಗತ್ತೆ. The word who is used for people to join two sentences. For example, the man who came here is my uncle. The teacher who taught me English is very kind. So here doctor is a person, so we use who. Okay na? So option 1 ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮೂರನೇ ಕ್ವೆಶನ್ ನೋಡಿ ಇಲ್ಲಿ. Indians play cricket dash the correct, Indians play cricket dash the correct question tag to be added is dash. So ಇಲ್ಲಿ ಕ್ವೆಶನ್ ಟ್ಯಾಗ್ಸ್ನ ಕೇಳ್ತಾ ಇದ್ದಾರೆ, ಆಯಿತಾ? ಸೊ ಆಪ್ಷನ್ಸ್ನ ನೋಡಿ ಇಲ್ಲಿ ಈ ರೀತಿ ಇದೆ. ಆರಂಟ್ they, option 2 isn't they, option 3 don't they, option 4 do they ಅಂತ ಇದೆ. ಸೊ ಏನಿರ್ಬೋದು ಹಾಗಾದರೆ ಸರಿಯಾಗಿರುವಂತಹ ಆನ್ಸರ್ ಅಂತ ಹೇಳಿದ್ರೆ ಈ ಪ್ರಶ್ನೆಗೆ ಆಪ್ಷನ್ 3 don't they ಅಂತ. ಇಂಡಿಯನ್ಸ್ ಪ್ಲೇ ಕ್ರಿಕೆಟ್, ಸೊ ಇದಕ್ಕೆ ಕ್ವೆಶನ್ ಟ್ಯಾಗ್ ಬಂದ್ಬಿಟ್ಟು don't they ಅನ್ನೋದು. The main verb is play ಏನಿದೆ, which is in simple present tense. So play ಅನ್ನೋದು ಯಾವ ಇದರಲ್ಲಿದೆ? Simple present tense. The helping verb for play ಏನಿದೆ ಅಲ್ಲ, ಸೊ is do ಆಗುತ್ತೆ. So the helping verb for play is do. So since the statement is positive, the question tag must be negative ಅಲ್ವಾ? ಸೊ ಹಾಗಾಗಿ ಆಪ್ಷನ್ 3, don't they. So positive statement ಅಂತ ಬಂದಾಗ ನೆಗೆಟಿವ್ ಟ್ಯಾಗ್ ಬರುತ್ತೆ, ನೆಗೆಟಿವ್ ಸ್ಟೇಟ್ಮೆಂಟ್ ಅಂತ ಬಂದಾಗ ನಾವು ಪಾಸಿಟಿವ್ ಟ್ಯಾಗ್ನ ಮಾಡಬೇಕಾಗತ್ತೆ. ಹಾಗಾಗಿ don't they ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಅಂದರೆ Indians play cricket, don't they, ಅದನ್ನು ನಾವು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿದಾಗ ಭಾರತೀಯರು ಕ್ರಿಕೆಟ್ ಆಡ್ತಾರೆ ಅಲ್ವಾ ಅಂತ ಕೇಳ್ತೀವಲ್ವಾ? So Indians play cricket, don't they ಅಂತ ಹೇಳ್ತೀವಲ್ಲ, ಸೊ ಅದು ಹಾಗಾಗಿ ಆಪ್ಷನ್ 3 ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ, we are investigating the mystery ಅಂತ ಇದೆ. We are investigating the mystery. The passive form of the above sentence is dash ಅಂತ ಕೇಳಿ. So active voice, passive voice. So ಇದರಲ್ಲಿ ಆಪ್ಷನ್ಸ್ನ ನೋಡಿ, ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. The mystery was being invested by us. Option 2, the mystery will be investigated by us. Option 3, the mystery has been investigated by us. Option 4, the mystery is being invested by us ಅಂತ ಇದೆ, ಸಾರಿ ಇನ್ವೆಸ್ಟಿಗೇಟೆಡ್ ಬೈ ಅಸ್ ಅಂತ ಇದೆ. ಸೊ ಇಲ್ಲಿ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು option 4, the mystery is being invested by us ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಆಕ್ಟಿವ್ ವಾಯ್ಸ್ ಅಂತ ಬಂದಾಗ we are investigating the mystery ಅಂತ ಇದೆ ಅಲ್ವಾ? ಸೊ ಆಕ್ಟಿವ್ ಏನಿದೆ ಇದು, we are investigating the mystery ಅಂತ. ಸೊ ಸಬ್ಜೆಕ್ಟ್ ಏನಿದೆ ಇಲ್ಲಿ, ವಿ ಅನ್ನೋದು ಸಬ್ಜೆಕ್ಟು. ಸೊ ವರ್ಬ್ ಏನಿದೆ ಇಲ್ಲಿ, ಆರ್ ಇನ್ವೆಸ್ಟಿಂಗ್ ಅನ್ನೋದು. ಸೊ ಆರ್ ಇನ್ವೆಸ್ಟಿಂಗ್ ಅನ್ನೋದು ಇಲ್ಲಿ ಏನಾಗುತ್ತೆ, ವರ್ಬ್ ಆಗುತ್ತೆ. ಸೊ ಆಬ್ಜೆಕ್ಟಿವ್ ಏನಿದೆ ಇಲ್ಲಿ, the mystery ಅನ್ನೋದು ಆಬ್ಜೆಕ್ಟ್ ಆಯಿತಾ. So subject we, verb are investing, object the mystery. So in passive voice the object becomes the subject. So the mystery plus is being invested plus by us, because are investing equals is being investigated ಅಂತ. ಸೊ ಇಲ್ಲಿ option 4, the mystery is being invested by us ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ ಆಯಿತಾ. ಸೊ ಇದು ನಿಮಗೆ ಆಕ್ಟಿವ್ ವಾಯ್ಸ್, ಪ್ಯಾಸಿವ್ ವಾಯ್ಸ್ ಮತ್ತು ಡೈರೆಕ್ಟ್ ಇಂಡೈರೆಕ್ಟ್ ಸ್ಪೀಚ್ ನಿಮಗೆ ಅರ್ಥ ಆಗಿಲ್ಲ ಅಂದರೆ ಅದನ್ನು ನಾನು ಸಪ್ರೇಟಾಗಿ ಕ್ಲಾಸ್ನ ಮಾಡಿ ನಿಮಗೆ ವಿಡಿಯೋನ ಪ್ರೆಸೆಂಟ್ ಮಾಡ್ತೀನಿ. ಸೊ ಇದು ಏನಪ್ಪ ಅಂದರೆ ತುಂಬ ಜನ ಕ್ವೆಶನ್ ಪೇಪರ್ಸ್ ಬೇಕು ಅಂತ ಕೇಳ್ತಾ ಇದ್ರಲ್ಲ, ಹಾಗಾಗಿ ನಾನು ಮಾಡೆಲ್ ಕ್ವೆಶನ್ ಪೇಪರ್ಸ್ನ ಮಾಡ್ತಾ ಇದ್ದೀನಿ. ಸೊ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಈ ವಿಡಿಯೋದ ಕೆಳಗಡೆ ನಾನು ಕೆಲವೊಂದು ಪ್ರಾಡಕ್ಟ್ಗಳನ್ನ ಟ್ಯಾಗ್ ಮಾಡಿರ್ತೀನಿ. ಅದು ನಿಮಗೆ ಎಕ್ಸಾಮ್ ರಿಲೇಟೆಡ್ ಆಗಿರುತ್ತೆ. KTET ಏನೋ TET ಎಕ್ಸಾಮ್ನ ಒಂದು ಏನು ಗೈಡ್ ಆಗಿರ್ಬೋದು, ಆಮೇಲೆ ಕ್ವೆಶನ್ ಬ್ಯಾಂಕ್ಸ್ ಆಗಿರ್ಬೋದು, ಸೊ TET ಮಾರ್ಗದರ್ಶಿ ಅನ್ನುವಂತಹ ಒಂದು ಬುಕ್ಸ್ ಎಲ್ಲ ಟಾಪಿಕ್ಸ್ನ ಕೂಡ ಅದು ಕವರ್ ಮಾಡಿರುತ್ತೆ. ನಿಮಗೆ ಇಷ್ಟ ಆಯಿತು ಅಂತಂದರೆ ಆ ಪ್ರಾಡಕ್ಟ್ನ ಮೇಲೆ ಕ್ಲಿಕ್ ಮಾಡಿ ಬೈ ಮಾಡ್ಬೋದು. ಬುಕ್ಸ್ ಅಷ್ಟೇ ಅಲ್ದಿರ ನಿಮಗೆ ಡೈಲಿ ಯೂಸ್ ಮಾಡ್ತಕ್ಕಂತಹ ಕೆಲವೊಂದು ಕ್ರೀಮ್ಗಳಾಗಿರ್ಬೋದು, ಮಾಯ್ಶ್ಚರೈಸರ್ ಆಗಿರ್ಬೋದು ಆ್ಯಂಡ್ ಸ್ಯಾಂಡಲ್ಸ್ ಆಗಿರ್ಬೋದು, ಡ್ರೆಸ್ ಆಗಿರಬಹುದು, ಎಲ್ಲವನ್ನು ಕೂಡ ನಾನು ಟ್ಯಾಗ್ ಮಾಡಿರ್ತೀನಿ. ಸೊ ನಿಮಗೆ ಆ ಪ್ರಾಡಕ್ಟ್ಗಳು ಇಷ್ಟ ಆಯಿತು ಅಂತಂದರೆ ಕ್ಲಿಕ್ನ ಮಾಡಿ ನೀವು ಪರ್ಚೇಸ್ ಮಾಡ್ಬೋದು, ಓಕೆನಾ? ಸೊ ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ, Rama said to Arjun in anger go away ಅಂತ ಇದೆ. ಇದನ್ನ ಏನು ಮಾಡ್ಬೇಕಂತ ಕೇಳಿದ್ದಾರೆ. The above sentence can be reported as dash ಅಂತ. ಸೊ ಅಂದರೆ ಇಲ್ಲಿ ರಿಪೋರ್ಟೆಡ್ ಆ್ಯಸ್ ಅಂದರೆ ಇಲ್ಲಿ ಡೈರೆಕ್ಟ್ ಇಂಡೈರೆಕ್ಟ್ ಸ್ಪೀಚ್ ಏನಿದೆ ಅಲ್ಲ, ನಾನು ಆಗಲೇ ಹೇಳ್ದಂಗೆ direct and indirect speech. So ಅದರ ಬಗ್ಗೆ ಕೇಳಿರೋ ಅಂಥದ್ದು. Rama said to Arjun in anger go away. Rama ಹೇಳ್ತಾನೆ ಅರ್ಜುನನ ಹತ್ರ ಕೋಪದಲ್ಲಿ ಹೋಗು ಅಂತ ಹೇಳ್ತಾನೆ. ಸೊ ಅದನ್ನು ರಿಪೋರ್ಟೆಡ್ ಆ್ಯಸ್ ಅಂತ ನಾವು ಇದು ಮಾಡಬೇಕು. ಸೊ ಇಲ್ಲಿ ಡೈರೆಕ್ಟ್ ಸ್ಪೀಚ್ ಬಂದ್ಬಿಟ್ಟು Rama said to Arjun in anger go away. The sentence is a command spoken anger ಅಂದರೆ ಕಮಾಂಡ್ ಮಾಡ್ತಾ ಇದ್ದಾನೆ ಅವನು. When reporting a command or order we use the verb ordered. The structure is said to order ಆಗುತ್ತೆ. ಸೊ ಗೋ ಅವೇ ಅನ್ನೋದು ಟು ಗೋ ಅವೇ ಆಗುತ್ತೆ, ಆಯಿತಾ? So it becomes Rama ordered Arjuna to go away. So answer ಏನಾಗುತ್ತೆ? Option 3, Rama order Arjuna to go away answer ಆಗುತ್ತೆ. ಆಪ್ಷನ್ 3 ಸರಿಯಾದ answer. So go away ಅಂತಂದರೆ ಅದು ಒಂಥರ ಕಮಾಂಡ್ ಮಾಡ್ದಂಗೆ, ಆದೇಶ ಮಾಡ್ದಂಗೆ. ಇನ್ ಆ್ಯಂಗರ್ ಅಂತ ಹೇಳಿದ್ರೆ ಕೋಪದಿಂದ, ಹಾಗಾಗಿ ಅದು ವಿನಂತಿ ಅಥವಾ ಸಲಹೆ ಆಗೋದಿಲ್ಲ. ಸೆಟ್ ಟು ಅನ್ನೋದು ಆರ್ಡರ್ಡ್ ಆಗುತ್ತೆ. ಹಾಗಾಗಿ ಸರಿಯಾದ ವರದಿ ವಾಕ್ಯ ರಾಮನು ಅರ್ಜುನನಿಗೆ ಕೋಪದಿಂದ ಹೋಗು ಎಂದು ಆದೇಶಿಸಿದನು ಅಂತ. Rama ordered Arjuna to go away. So option 3. Next question ನೋಡಿ ಇಲ್ಲಿ. Methods of teaching English is one of the prime areas in any professional teaching course. This component orients to apply the various elements contributing to dash ಅಂತ. ಸೊ ಇಲ್ಲಿ ನೋಡಿ, ಇಲ್ಲಿ ಆಯ್ಕೆಗಳೇನು ಕೊಟ್ಟಿದ್ದಾರೆ? Option 1 effective use of language in teaching, option 2 effective ways of developing English, option 3 increase vocabulary of English language, option 4 teaching and learning of all subjects ಅಂತ ಇದೆ. ಸೊ ಇಲ್ಲಿ ಮೆಥಡ್ ಆಫ್ ಟೀಚಿಂಗ್ english ಅಂತ ಹೇಳಿದ್ರೆ english ಬೋಧನೆಯ ವಿಧಾನ ಅಂತ. ಸೊ ಈ ಒಂದು ಕಾಂಪೊನೆಂಟ್ ಅಂದರೆ ಈ ಭಾಗ ಶಿಕ್ಷಕರು ಭಾಷೆಯನ್ನು ಬೋಧನೆಯಲ್ಲಿ ಪರಿಣಾಮಕಾರಿಯಾಗಿ ಬಳಸೋದಕ್ಕೆ ಸಹಾಯ ಮಾಡುತ್ತೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಯ್ಕೆ 1 effective use of English, sorry, effective use of language teaching, option 1 ಸರಿಯಾಗಿರುವಂತಹ answer ಆಗುತ್ತೆ. So the sentence talks about method of teaching English, how English is used and taught in a professional course. The phrase this component orients to apply the various elements contributing to means it helps teachers use English effectively in the classroom. So the correct answer is effective use of language in teaching. So answer option 1.
ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, Although there was teaching for hundreds of years, language teaching came into its own as a profession. So ಇದಕ್ಕೆ ಏನಿರ್ಬೋದು, ಏನು ಆನ್ಸರ್ ಏನಿರ್ಬೋದು ಇದಕ್ಕೆ? ಆಪ್ಷನ್ಸ್ನ ನೋಡ್ತಾ ಹೋಗೋಣ. In the 21st century, option 2 in the 12th century, option 3 in the 20th century, option 4 in the 16th century ಅಂತ ಇದೆ. So the correct answer is option third, option 3 in the 20th century, 20ನೇ ಶತಮಾನ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಶತಮಾನಗಳ ಹಿಂದಿನಿಂದಲೇ ಭಾಷಾ ಬೋಧನೆ ನಡೀತಾ ಇದ್ರೂ ಕೂಡ ಅದು ವೃತ್ತಿಯಾಗಿ ರೂಪುಗೊಂಡಿದ್ದು 20ನೇ ಶತಮಾನದಲ್ಲಿ. ಸೊ ಈ ಕಾಲದಲ್ಲಿ direct method, audio lingual method, communicative approach, so ಈ ಥರದ ಬೋಧನಾ ವಿಧಾನಗಳು ರೂಪುಗೊಂಡಿರುವಂಥದ್ದು. ಸೊ ಹಾಗಾಗಿ ಇಲ್ಲಿ ಈ ಪ್ರಶ್ನೆಗೆ ಆಪ್ಷನ್ 3 ಇನ್ the 20th century ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ. There are different types of writing which depends on the purpose. The aim of persuasive writing is dash ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಆಪ್ಷನ್ 1 ನೋಡಿ, to confuse the reader, option 2 to pressurise the reader, option 3 to convince the reader, option 4 to encourage the reader ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಏನಿರಬಹುದು ಹಾಗಾದರೆ ನಾನು ಫಸ್ಟ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಪರ್ಸುಯೇಸಿವ್ ರೈಟಿಂಗ್ ಅಂತಂದರೆ ಏನು? ಇಲ್ಲಿ ನೋಡಿ, ಇಲ್ಲಿ ಕೊಟ್ಟಿದ್ದಾರಲ್ವ ಪರ್ಸುಯೇಸಿವ್ ರೈಟಿಂಗ್ ಏನು ಹಂಗಂದ್ರೆ ಓದುಗನನ್ನ ಮನವರಿಕೆ ಮಾಡಿಸುವಂತಹ ಒಂದು ಬರಹ ಶೈಲಿಯನ್ನು ನಾವು ಪರ್ಸುಯೇಸಿವ್ ರೈಟಿಂಗ್ ಅಂತ ಹೇಳಿ ಕರಿತೀವಿ. Persuasive writing means writing that tries to make the reader believe or agree with the writer's opinion or idea. ಆಯಿತಾ? ಸೊ ಇದರ ಒಂದು ಉದ್ದೇಶ ಏನು? ಓದ್ತಾ ಇರೋನು, ಓದುಗನು ಬರಹಗಾರನ ಅಭಿಪ್ರಾಯವನ್ನು ಒಪ್ಪಿಕೊಳ್ಳೋ ಹಾಗೆ ಅಥವಾ ಕೈಗೊಳ್ಳೋ ಹಾಗೆ ಪ್ರೇರೇಪಣೆ ಮಾಡೋದಾಗಿರುತ್ತೆ ಇದರ ಒಂದು ಉದ್ದೇಶ. ಆಯಿತಾ? ಅಂದರೆ its main aim is to convince or persuade the reader to accept point of view or take some action. For example, ಜಾಹೀರಾತುಗಳು, ಭಾಷಣಗಳು, ಅಭಿಪ್ರಾಯ ಲೇಖನಗಳು ಇದೆಲ್ಲ. ಸೊ ಹಾಗಾಗಿ ಈ ಪ್ರಶ್ನೆಗೆ ಟು ಕನ್ವಿನ್ಸ್ the reader ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ, ಆಪ್ಷನ್ 3. ಓಕೆನಾ? ಸೊ ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ. Nouns, main verbs other than be, adjective, adverbs, the words yes and no, interrogative words are dash ಅಂತ ಕೇಳಿದ್ದಾರೆ. ಆಯಿತಾ? ಸೊ ಇಲ್ಲಿ ಸರಿಯಾಗಿರುವಂತಹ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಆಪ್ಷನ್ಸ್ ನೋಡಿ. ಇಲ್ಲಿ ಹೈ ಫ್ರೀಕ್ವೆನ್ಸಿ ವರ್ಡ್, ಆಪ್ಷನ್ 2 important words, option 3 common words, option 4 content words ಅಂತ ಇದೆ. ಸರಿಯಾಗಿರುವಂತಹ ಆನ್ಸರ್ ಈ ಒಂದು ಪ್ರಶ್ನೆಗೆ ಆಪ್ಷನ್ 4 ಕಂಟೆಂಟ್ ವರ್ಡ್ಸ್ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಕಂಟೆಂಟ್ ವರ್ಡ್ಸ್ ಅಂತ ಹೇಳಿದ್ರೆ ಅರ್ಥ ತುಂಬತಕ್ಕಂತಹ ಪದಗಳು, ಉದಾಹರಣೆಗೆ ನಾಮಪದಗಳು ಅಂದರೆ nouns, teacher, river. So main verbs ಅಂದರೆ ರನ್, ಈಟ್, ಆ್ಯಂಡ್ ಅಡ್ಜೆಕ್ಟಿವ್ ಅಂತಂದರೆ ಗುಡ್, ಟಾಲ್ ಇದೆಲ್ಲ. ಆ್ಯಂಡ್ ಅಡ್ವರ್ಬ್ಸ್ ಅಂತಂದರೆ ಕ್ರಿಯಾ ವಿಶೇಷಣಗಳು, ಸ್ಲೋಲಿ, ವೆಲ್ ಅನ್ನೋದು. So yes, no, what, where ಇದೆಲ್ಲ ಏನು ಪ್ರಶ್ನಾರ್ಥಕ ಪದಗಳು. ಇವು ವಾಕ್ಯಕ್ಕೆ ಅರ್ಥವನ್ನು ಕೊಡುತ್ತೆ. ಹಾಗಾಗಿ ಇದನ್ನು ನಾವು ಕಂಟೆಂಟ್ ವರ್ಡ್ಸ್ ಅಂತ ಹೇಳಿ ಕರಿತೀವಿ. ಸೊ ಕಂಟೆಂಟ್ ವರ್ಡ್ಸ್ ಆಗಿರೋ ಅಂಥದ್ದು. ಸೊ ಆಪ್ಷನ್ 4 ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, connecting all the supporting sentences to the topic sentence is called dash ಅಂತ. ಇದಕ್ಕೆ ಆಪ್ಷನ್ ಏನು ಕೊಟ್ಟಿದ್ದಾರೆ? ಆಪ್ಷನ್ 1 ಯೂನಿಟಿ, ಆಪ್ಷನ್ 2 ಯೂನಿಫಾರ್ಮಿಟಿ, ಆಪ್ಷನ್ 3 ಕೋಯೇಷನ್, ಹಾಗೆಯೇ ಆಪ್ಷನ್ 4 ಅಕ್ಯುರೇಸಿ ಅಂತ ಇದೆ. ಸೊ ಸರಿಯಾಗಿರುವಂತಹ ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ 3 ಕೋಹೇಷನ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಇಲ್ಲಿ ಕೋಹೇಷನ್ ಅಥವಾ ಕೋಹೀಷನ್ ಅಂತಂದ್ರೆ ಒಂದು ಪ್ಯಾರಾಗ್ರಾಫ್ನಲ್ಲಿ ಇರುವಂತಹ ಎಲ್ಲ ವಾಕ್ಯಗಳು ಪರಸ್ಪರ ಸಂಪರ್ಕಗೊಂಡಿರುವುದು ಅಂತ. Cohesion means the way all sentences in a paragraph are linked together smoothly and logically ಅಂತ. ಅದು ಟಾಪಿಕ್ ಸೆಂಟೆನ್ಸ್ ಮತ್ತು ಸಪೋರ್ಟಿಂಗ್ ಸೆಂಟೆನ್ಸ್ ಅಂದರೆ ಮುಖ್ಯ ವಾಕ್ಯ ಮತ್ತು ಆಧಾರ ವಾಕ್ಯಗಳ ನಡುವೆ ಸರಿಯಾಗಿರುವಂತಹ ಒಂದು ಸಂಪರ್ಕವನ್ನು ತೋರಿಸುತ್ತೆ. It connects supporting sentence to the topic sentence using linking words, pronouns and logical flow. For example ಏನು because, therefore, this, however ಇದೆಲ್ಲವೂ ಕೂಡ ಲಿಂಕಿಂಗ್ ವರ್ಡ್ಸ್. ಸೊ ಕೊಯಿಷನ್ ತರುತ್ತೆ. ಸೊ ಹಾಗಾಗಿ ಸಪೋರ್ಟಿಂಗ್ ಸೆಂಟೆನ್ಸನ್ನು ಟಾಪಿಕ್ ಸೆಂಟೆನ್ಸ್ಗೆ ಸಂಪರ್ಕಿಸೋದನ್ನು ನಾವೇನಂತ ಹೇಳಿ ಕರಿತೀವಿ? ಕೋಹೇಷನ್ ಅಥವಾ ಕೊಹೀಷನ್ ಅಂತ ಹೇಳಿ ಕರಿತೀವಿ. ಸೊ ಆಪ್ಷನ್ 3 ಕೊಹೀಷನ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, while reading finding a particular piece of information involves dash ಅಂತ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ, while reading finding a particular piece of information involves dash ಅಂತ. ಆಪ್ಷನ್ಸ್ ನೋಡಿ ಇಲ್ಲಿ, ಇಂಟೆನ್ಸಿವ್ ರೀಡಿಂಗ್, ಆಪ್ಷನ್ 2 ಸ್ಕ್ಯಾನಿಂಗ್, ಆಪ್ಷನ್ 3 skimming, option 4 extensive reading ಅಂತ ಇದೆ. ಸೊ ಏನಿರ್ಬೋದು ಆನ್ಸರ್ ಹಾಗಾದರೆ ಈ ಒಂದು ಪ್ರಶ್ನೆಗೆ? ಎಸ್, ಆಪ್ಷನ್ 2 ಸ್ಕ್ಯಾನಿಂಗ್ ಅನ್ನೋದು ಆನ್ಸರ್ ಆಗುತ್ತೆ. ಹೇಗೆ ಸ್ಕ್ಯಾನಿಂಗ್ ಆನ್ಸರ್ ಆಗುತ್ತೆ ಅಂದರೆ, ಫಸ್ಟ್ ಆಫ್ ಆಲ್ ಸ್ಕ್ಯಾನಿಂಗ್ ಅಂದರೆ ಏನು? ನಿರ್ದಿಷ್ಟ ಮಾಹಿತಿಯನ್ನು ಹುಡುಕಲು ವೇಗವಾಗಿ ಓದೋದು ಅಂತ. Scanning means reading a text quickly to find a specific piece of information like name, date, number or fact. ಅಂದರೆ ಇಲ್ಲಿ ಪ್ರತಿಯೊಂದು ಪದ ಓದೋದಲ್ಲ, ಅಗತ್ಯ ಮಾಹಿತಿ ಇರುವಂತಹ ಭಾಗವನ್ನು ಮಾತ್ರ ಹುಡುಕ್ತಾರೆ. ಅಂದರೆ ಟೈಮ್ ಟೇಬಲ್ನಲ್ಲಿ ನಿಮ್ಮ ಕ್ಲಾಸ್ನ ಒಂದು ಸಮಯ ಹುಡುಕೋದು, ಆಮೇಲೆ ಏನು ನ್ಯೂಸ್ ಪೇಪರ್ಗಳಲ್ಲಿ ಡೇಟ್ಗಳನ್ನು ಅಥವಾ ಹೆಸರುಗಳನ್ನು ನೋಡ್ಕೊಳ್ಳೋದು, ಸೊ ಈ ಥರ. ಸೊ ಹಾಗಾಗಿ ಇಲ್ಲಿ ಆಪ್ಷನ್ 2 ಸ್ಕ್ಯಾನಿಂಗ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಅಂತ ಹೇಳ್ಬೋದು. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, read the given text and answer the questions that follow. This activity is a part of dash ಅಂತ. ಅಂದರೆ ಈ ಕ್ವೆಶನ್ ಯಾವುದಕ್ಕೆ ರಿಲೇಟೆಡ್ ಆಗುತ್ತೆ ಅಂತ ಹೇಳಿದ್ರೆ, ನಮಗೆ ಫಸ್ಟು english ಆ್ಯಂಡ್ ಕನ್ನಡ ಪೇಪರ್ ಸಿಕ್ಕಿದಾಗ ನಮಗೆ ಇಲ್ಲಿ ಪ್ಯಾಸೇಜ್ ರೈಟಿಂಗ್ ಅಂತ ಇರುತ್ತಲ್ಲ, ಸೊ ಇಲ್ಲಿ ರೀಡ್ the given text ಅಂದರೆ ಅಲ್ಲಿ ಕೆಳಗಡೆ ಕೊಟ್ಟಿರ್ತಕ್ಕಂತಹ ಏನು ಟೆಕ್ಸ್ಟ್ ಏನಿರುತ್ತೆ ಅದನ್ನು ಓದಿ answer the questions that follow, ಅಲ್ಲಿ ಕೇಳಿರ್ತಕ್ಕಂತಹ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ ಅಂತ ಇರುತ್ತೆ. So this activity is a part of, ಈ ಒಂದು ಚಟುವಟಿಕೆ ಯಾವುದರ ಭಾಗ ಅಂತ ಕೇಳಿರೋ ಅಂಥದ್ದು, ಆಯಿತಾ? ಸೊ ಆಪ್ಷನ್ಸ್ ನೋಡಿ, ಪ್ರೀ ರೀಡಿಂಗ್ ಟಾಸ್ಕ್, ಆಪ್ಷನ್ 2 memory based task, option 3 while reading task, option 4 listening task ಅಂತ ಇದೆ. ಸೊ ಇಲ್ಲಿ ಆನ್ಸರ್ ಏನಿರ್ಬೋದು ಹಾಗಾದರೆ? ಎಸ್, ಆಪ್ಷನ್ 3 ವೈಲ್ ರೀಡಿಂಗ್ ಟಾಸ್ಕ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಹೇಗೆ ವೈಲ್ ರೀಡಿಂಗ್ ಟಾಸ್ಕ್ ಅಂತ ಅಂದರೆ, ಸೊ ಇಲ್ಲಿ ಕೊಟ್ಟಿರುವ ಪಠ್ಯವನ್ನು ಓದಿ ನಂತರದ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತಂದರೆ, ಒಬ್ಬ ವಿದ್ಯಾರ್ಥಿ ಓದಬೇಕಾದ್ರೆ ಅರ್ಥ ಮಾಡ್ಕೊಳ್ತಕ್ಕಂತಹ ಒಂದು ಕೆಲಸವನ್ನು ಮಾಡ್ತಾ ಇರ್ತಾನೆ. ಸೊ ಆ ಪ್ಯಾಸೇಜನ್ನು ಅಥವಾ ಆ ಒಂದು ಪಠ್ಯವನ್ನು ಓದ್ತಾ ಇರಬೇಕಾದ್ರೆ ನಾವೇನು ಮಾಡ್ತೀವಿ, ಅರ್ಥ ಮಾಡ್ಕೊಳ್ತಾ ಇರ್ತೀವಿ. ಸೊ ಇದನ್ನು ವೈಲ್ ರೀಡಿಂಗ್ ಟಾಸ್ಕ್ ಅಂತ ಹೇಳಿ ಕರೀತಾರೆ, ಆಯಿತಾ? ಸೊ ಇದು ಓದಿನ ಮಧ್ಯದ ಚಟುವಟಿಕೆ ಮತ್ತು ಪಠ್ಯದ ಅರ್ಥವನ್ನು ಗ್ರಹಿಸ್ಕೊಳ್ಳೋದಕ್ಕೆ ನಮಗೆ ಹೆಲ್ಪ್ ಮಾಡ್ತಾ ಹೋಗುತ್ತೆ ಅನ್ನೋದು. ಉದಾಹರಣೆಗೆ ಪಠ್ಯದ ಆಧಾರದ ಮೇಲೆ ಪ್ರಶ್ನೆಗಳಿಗೆ ಉತ್ತರಿಸೋದು ಮತ್ತು ಮುಖ್ಯವಾಗಿರುವಂತಹ ಅಂಶಗಳನ್ನು ನಾವೇನು ಮಾಡೋದು, ಐಡೆಂಟಿಫೈ ಮಾಡೋದು. So the instruction says read the given text and answer the questions that follow. This means the learner is reading the passage and answering questions at the same time. So that is during the reading process. Activities done while reading a text are called while reading task. ಇದು english ಲ್ಲಿ ಕೇಳೋರಿಗೆ, english ಲ್ಲಿ ಎಕ್ಸ್ಪ್ಲನೇಷನ್ ಬೇಕು ಅನ್ನೋರಿಗೆ. ಸೊ ಆಗಲೇ ಏನು ಎಕ್ಸಾಂಪಲ್ ಕೊಟ್ಟೆ ಅಲ್ಲ. So examples of while reading tasks are answering comprehension questions, identifying main ideas and matching headings to paragraphs. So ಹಾಗಾಗಿ ಸ್ನೇಹಿತರೆ, ಈ ಪ್ರಶ್ನೆಗೆ ಆಪ್ಷನ್ 3 ವೈಲ್ ರೀಡಿಂಗ್ ಟಾಸ್ಕ್ ಅನ್ನೋದು ಆನ್ಸರ್ ಆಗುತ್ತೆ, ಓಕೆನಾ? ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ. Using more of videos in an English class takes care of the needs of dash ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಆಪ್ಷನ್ಸ್ ನೋಡಿ, ಓನ್ಲಿ ವಿಜುವಲ್ ಲರ್ನರ್ಸ್, ಆಪ್ಷನ್ 2 auditory and visual learners, option 3 only auditory learners, option 4 all type of learners ಅಂತ ಇದೆ. ಸೊ ಇಲ್ಲಿ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು option 2 auditory and visual learners ಅನ್ನೋದು ಆನ್ಸರ್ ಆಗುತ್ತೆ. ವಿಡಿಯೋಗಳಲ್ಲಿ ಆಡಿಯೋ ಮತ್ತು ವಿಜುವಲ್ ಅಂದರೆ ಧ್ವನಿ ಮತ್ತು ಚಿತ್ರ ಎರಡೂ ಕೂಡ ಇರುತ್ತೆ. ಹಾಗಾಗಿ english ತರಗತಿಯಲ್ಲಿ ವಿಡಿಯೋ ಬಳಕೆ ಮಾಡಿದಾಗ ಅದು ಆಡಿಟರಿ ಲರ್ನರ್ಸ್ ಹಾಗೆ ವಿಜುವಲ್ ಲರ್ನರ್ಸ್, ಕೇಳಿಸಿ ಕಲಿಯುವವರು ಮತ್ತು ನೋಡಿ ಕಲಿಯುವವರು, ಇವರಿಬ್ಬರ ಅಗತ್ಯಗಳನ್ನು ಏನು ಮಾಡುತ್ತೆ, ಪೂರೈಸುತ್ತೆ ಅಂತಕ್ಕಂಥದ್ದು. So videos include both sound and pictures. So when teachers use videos in an English class, they meet the needs of auditory learners, visual learners. Therefore videos help both auditory and visual learners. So option 2 auditory and visual learners is the correct answer. Next question ನೋಡಿ, 29th question, 29ನೇ ಪ್ರಶ್ನೆ. A list that contains a set of statements related to what a student is expected to dash ಅಂತ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ, a list that contains a set of statements related to what a student is expect ಅಂತ ಕೇಳಿದ್ದಾರೆ. Expect to do improve his or her language ability is named as dash ಅಂತ. ಸೊ ಇಲ್ಲಿ ಆಪ್ಷನ್ಸ್ ನೋಡಿ, ಇಲ್ಲಿ opinionaire, check list, survey tool, questionnaire ಅಂತ ಇದೆ. ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು ಈ ಒಂದು ಪ್ರಶ್ನೆಗೆ ಆಪ್ಷನ್ 2 ಚೆಕ್ ಲಿಸ್ಟ್ ಅನ್ನೋದು ಆನ್ಸರ್ ಆಗುತ್ತೆ. ಫಸ್ಟ್ ಆಫ್ ಆಲ್ ಚೆಕ್ list ಅಂತಂದರೆ ಏನು ಅನ್ನೋದು ತಿಳ್ಕೊಬೇಕಾಗುತ್ತೆ ನಾವಿಲ್ಲಿ. ಸೊ ಚೆಕ್ ಲಿಸ್ಟ್ ಅಂತ ಹೇಳಿದ್ರೆ ವಿದ್ಯಾರ್ಥಿ ಮಾಡಬೇಕಾಗಿರುವಂತಹ ಕೆಲಸಗಳ ಅಥವಾ ಕಲಿಯಬೇಕಾದಂತಹ ಒಂದು ಕೌಶಲ್ಯಗಳ ಪಟ್ಟಿಯನ್ನು ತೋರಿಸ್ತಕ್ಕಂತಹ ಒಂದು ಪಟ್ಟಿ. Check list is a list of statements or tasks that show what a student is expected to do or achieve ಅಂತ, ಓಕೆನಾ? ಸೊ ಇದರ ಮುಖಾಂತರ ಶಿಕ್ಷಕ ಅಥವಾ ವಿದ್ಯಾರ್ಥಿ ತಮ್ಮ ಒಂದು ಪ್ರಗತಿಯನ್ನು ಪರಿಶೀಲಿಸ್ಬೋದು ಮತ್ತು ಯಾವ ಭಾಗದಲ್ಲಿ ಸುಧಾರಣೆ ಬೇಕು ಅನ್ನೋದನ್ನು ಕೂಡ ಅವರು ತಿಳ್ಕೊಳ್ತಾ ಹೋಗ್ಬೋದು. ಅಂದರೆ it helps teachers and students track progress and see which skill need improvement ಅಂತ. ಉದಾಹರಣೆಗೆ ನಾನು ನನ್ನ ಪರಿಚಯವನ್ನು english ನಲ್ಲಿ ಹೇಳಬಲ್ಲೆ, ನಾನು ಚಿಕ್ಕ ಪ್ಯಾರಾಗ್ರಾಫ್ ಬರೆಯಬಲ್ಲೆ. ಸೊ ಈ ಥರ. So it is a list of language learning goals or abilities to be checked, hence check list. ಹಾಗಾಗಿ ಆಪ್ಷನ್ 2 ಚೆಕ್ ಲಿಸ್ಟ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ, 30ನೇ ಒಂದು ಪ್ರಶ್ನೆ, ಈ ವಿಡಿಯೋದ ಕೊನೆಯ ಪ್ರಶ್ನೆ. Imagine there are some low proficient learners in the class and the teacher is planning to undertake some easy and effective strategy to make them learn. Which one of the following type of activity should she or he choose ಅಂತ ಕೇಳಿದ್ದಾರೆ. ಯಾವ ಆಕ್ಟಿವಿಟಿಯನ್ನು ಅವರು ಚೂಸ್ ಮಾಡ್ತಾರೆ ಅಂತ ಹೇಳಿ. So option 1 guest lecture, option 2 self study, option 3 peer teaching, option 4 reference tasks ಅಂತ ಇದೆ. ಸೊ ಇಲ್ಲಿ ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ option 3 peer teaching is the right answer. First of all, what you mean by peer teaching? Peer teaching is nothing but students teaching or helping each other. ಅಂದರೆ ವಿದ್ಯಾರ್ಥಿಗಳು ಪರಸ್ಪರ ಕಲಿಯೋದು ಅಥವಾ ಸಹಾಯ ಮಾಡೋದು ಅಂತ ಹೇಳಿ. ಇದು ಉನ್ನತ ಮಟ್ಟದ ವಿದ್ಯಾರ್ಥಿಗಳು ಕಡಿಮೆ ಪ್ರಾವೀಣ್ಯ ಹೊಂದಿರತಕ್ಕಂತಹ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಮಾಡ್ತಾ ಹೋಗ್ತಾರೆ. ಅಂದರೆ ಏನು ಹೇಳ್ತಾರೆ, A+ students C+ ಸ್ಟೂಡೆಂಟ್ಸ್ಗೆ ಹೆಲ್ಪ್ ಮಾಡೋ ಥರ, ಆಯಿತಾ? ಡಿಸ್ಟಿಂಕ್ಷನ್ ತೊಗೊಂಡಿರೋ ಸ್ಟೂಡೆಂಟ್ಸು ಆವ್ರೇಜ್ ಸ್ಟೂಡೆಂಟ್ಸ್ಗೆ ಏನು ಪರಸ್ಪರ ಕಲಿಯೋ ಮುಖಾಂತರ ಹೆಲ್ಪ್ ಮಾಡೋ ಥರ. ಸೊ ಇದೊಂದು ಸುಲಭ ಮತ್ತು ಪರಿಣಾಮಕಾರಿ ತಂತ್ರ. ಯಾಕೆ ಅಂತ ಹೇಳಿದ್ರೆ ಸಹಪಾಠಿಗಳಿಂದ ಕಲಿಯೋದು ಹೆಚ್ಚು ಅರ್ಥ ಆಗ್ತಾ ಹೋಗುತ್ತೆ ಮಕ್ಕಳಿಗೆ, ಫ್ರೆಂಡ್ಸಿಂದ ಕಲಿಯೋ ಅಂಥದ್ದು. ಮತ್ತು ಅವರ ಒಂದು ಕಾನ್ಫಿಡೆನ್ಸ್ ಮತ್ತು ಕೋಆಪ್ರೇಷನ್, ಅವರ ನಡುವೆ ಒಂದು ಸಹಕಾರ ಬೆಳೆಯುತ್ತೆ ಮತ್ತು ಅವರಿಗೆ ಆತ್ಮವಿಶ್ವಾಸ ಬೆಳೆಯುತ್ತೆ. ಜೊತೆಗೆ ಶಿಕ್ಷಕರು ಮಾರ್ಗದರ್ಶಕರಾಗಿ ಇರಬಹುದು. The teacher can guide the process. So option 3 peer teaching ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಒಂದು english ಗೆ ಸಂಬಂಧಪಟ್ಟ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೀವು ನೋಡಿದ್ರಿ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು, ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.